ಕಲಬುರಗಿಯಲ್ಲಿ ನೀಟ್ ಪರೀಕ್ಷೆಯಲ್ಲಿ ನಡೆದಿದೆ ಎನ್ನಲಾದ ಅಕ್ರಮವನ್ನ ಖಂಡಿಸಿ ಕಲಬುರಗಿ ನಗರದಲ್ಲಿ ಎಐಡಿಎಸ್‌ಓ ಸಂಘಟನೆ ನೇತೃತ್ವದಲ್ಲಿ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನ ನಡೆಸಿದರು. ಕಲಬುರಗಿ ನಗರದ ಡಿಸಿ ಕಚೇರಿ ಬಳಿ ಪ್ರತಿಭಟನೆಯನ್ನ ನಡೆಸಿದ ವಿದ್ಯಾರ್ಥಿಗಳು ನೀಟ್ ಪರೀಕ್ಷೆಯಲ್ಲಿ ಅಕ್ರಮ ಎಸಗಿದವರನ್ನ ಕೂಡಲೇ ಪತ್ತೆ ಹಚ್ಚಬೇಕು ಮತ್ತು ತಪ್ಪಿತಸ್ಥರನ್ನ ಬಂಧಿಸಿ ಕಠಿಣ ಶಿಕ್ಷೆ ನೀಡಬೇಕೆಂದು ವಿದ್ಯಾರ್ಥಿಗಳು ಆಗ್ರಹಿಸಿದರು. NKS TV4 Mallikarjun Sangolgi, news bureau, Kalaburagi.
ನಾನು ಸೆಕೆಂಡ್ PU ಅಲ್ಲಿ ಓದುತ್ತಿದ್ದೇನೆ. ಇದು ನೀಟ್ ಎಕ್ಸಾಮು ಭಾಳ ಲೀಕ್ ಆಗಿದೆ ಪೇಪರ್. Because ಎಲ್ಲರೂ ಓದೋರೆಲ್ಲ ಕಮ್ಮಿ ಬಂದಿದೆ, ಓದೋರ್ದೆಲ್ಲ ಸ್ವಲ್ಪ ಜಾಸ್ತಿ ಬಂದಿದೆ. ಪ್ಲೀಸ್ ಇದು ನೀಟ್ ಇನ್ನೊಂದ್ಸಲ ರಿಪೀಟ್ ಮಾಡಿ, ಎಕ್ಸಾಮ್ ಇನ್ನೊಂದ್ಸಲ ಮಾಡ್ಬೇಕಂತೂ ನಾನು ಅಂತೀನಿ. Because ಇದು ಭಾಳ ಎಲ್ಲರೂ ತಂದೆ ತಾಯಿಗಳನ್ನು ಭಾಳ ಕಷ್ಟಪಟ್ಟು ಓದಿಸ್ತಾರೆ ಮಕ್ಕಳಿಗೆ. ಅದು ಅವರು ಸ್ಯಾಕ್ರಿಫೈಸ್ ಮಾಡೋದು ಆಗಲ್ಲ. Because ಅಲ್ಲಿ ಏನಂತಾರೆ, ರಾತ್ರಿ ಬೆಳಗನ ಕುಂತು ಓದ್ತಾರೆ ಮಕ್ಕಳು. ಯಾವ್ದು ಇದು ಓದಲ್ದವ್ರದ್ದು ಟಾಪ್ ಬಂದಿದೆ, ಓದಲ್ದವ್ರದ್ದು ಕಮ್ಮಿ ಬಂದಿದೆ. Because ನಾ ಇನ್ನೊಂದ್ಸಲ ರಿಪೀಟ್ ಮಾಡು ಅಂತ ಹೇಳುತ್ತೇನೆ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನಾನು ಸಹನಾ. ನಾನು ಶ್ರೀ ಗುರು ಇಂಡಿಪೆಂಡೆಂಟ್ನ ವಿದ್ಯಾರ್ಥಿಯಾಗಿದ್ದೇನೆ. ಇಲ್ಲಿ ನಾವು ನನ್ನ ಗೆಳೆಯರು ಎಲ್ಲರೂ ಸೇರಿ ನೀಟ್ ಎಂಬ ದೊಡ್ಡ ದೇಶದ ಮಟ್ಟಿಗೆ ನಡೆಯುವಂಥ ಒಂದು ಬಹಳ ಇಂಪಾರ್ಟೆಂಟ್ ಆದ ಎಕ್ಸಾಮನ್ನು ಬರೀಲಿಕ್ಕೆ ಬಂದಿದ್ದೇವೆ. ಎಲ್ಲ ಅದರ ಸೊ ಒನ್.
ಸ್ನೇಹಿತರೆ, ಇದು ಇಡೀ ದೇಶದಾದ್ಯಂತ ಒಂದು ನೀಟ್ UG ಪರೀಕ್ಷೆಯಲ್ಲಿ ಬಹಳ ದೊಡ್ಡ ಹಗರಣ ನಡೆದಿದೆ. ಏನದು ಹಗರಣ ಅಂದ್ರೆ, ಇದೇ ಕಳೆದ 4ನೇ ತಾರೀಕು ಈ ತಿಂಗಳ ನೀಟ್ UG ಪರೀಕ್ಷೆಗೆ ರಿಸಲ್ಟ್ ಘೋಷಣೆ ಮಾಡಿದ್ರು. ರಿಸಲ್ಟ್ ಅಲ್ಲಿ ಎಂಥ ದೊಡ್ಡ ಹಗರಣಗಳು ನಡೆದಿದೆ ಅಂದ್ರೆ, ಒಂದು ಸಂಪೂರ್ಣ ಕ್ವಶನ್ ಪೇಪರ್ಗಳು ಲೀಕ್ಔಟ್ ಆಗಿದೆ ಉತ್ತರ ಭಾರತದಲ್ಲಿ. ಉತ್ತರ ಭಾರತದ ರಾಜ್ಯಗಳಲ್ಲಿ ಕ್ವಶನ್ ಪೇಪರ್ ಲೀಕ್ಔಟ್ಗಳಾಗಿದ್ದಾವೆ. ಇಡೀ ದೇಶದಲ್ಲಿ 30-40 ನಿಮಿಷ ಡಿಲೇ ಮಾಡಿ ಕ್ವಶನ್ ಪೇಪರ್ನ ಕೊಡಲಾಗಿದೆ. ಒಂದೇ ಹರಿಯಾಣ ರಾಜ್ಯದಲ್ಲಿ ಒಂದೇ ಪರೀಕ್ಷೆಯಲ್ಲಿ ಸೀರಿಯಲ್ ಕ್ರಮಾಂಕದಲ್ಲಿ 6 ಜನ ಔಟ್ ಆಫ್ ಔಟ್ ಕ್ವಶನ್ಸ್ಗೆ ಆನ್ಸರ್ ತಗೊಂಡಿದ್ದಾರೆ, ಮಾರ್ಕ್ಸ್ ತಗೊಂಡಿದ್ದಾರೆ. 720ಕ್ಕೆ 720 ಮಾರ್ಕ್ಸ್ ತಗೊಂಡಂತವ್ರು 6 ಜನ ಆಗಿದ್ದಾರೆ. ಇಡೀ ದೇಶದಲ್ಲಿ ದುರಂತ ನೋಡಿ, 67 ಜನ ಟಾಪರ್ಸ್ಗಳಾಗಿದ್ದಾರೆ. ಔಟ್ ಆಫ್ 720ಗೆ 720 ಔಟ್ ಆಫ್. ಸ್ನೇಹಿತರೆ, ಕಳೆದ ವರ್ಷ ಬರೀ ಇಬ್ಬರೇ ಟಾಪರ್ಸು. ಯಾಕೆ ಅಂದ್ರೆ ಇದು ಅಷ್ಟೇ ಅಲ್ಲ, ಅದೇ ಸೆಂಟರ್ನಲ್ಲೇನೆ 718, 719 ಅಂತೇಳಿ ಮಾರ್ಕ್ಸ್ ಬರುತ್ತೆ. ಸಮಯ ಇದು ಇಂಥ ದೊಡ್ಡ ಟೆಕ್ನಿಕಲಿ ಲೂಪ್ ಹೋಲ್ ಅಂದ್ರೆ ಇಲ್ಲಿ ಸಿಗಿಬಿದ್ದೆ ಕ್ಲಿಂಚ್ ಇಲ್ಲೇ ಇರೋದು. ಅದೇನು ಅಂದ್ರೆ, ಒಂದ್ ಮಾರ್ಕ್ಸ್ ತಪ್ಪ, ಒಂದ್ ಕ್ವಶನ್ ತಪ್ಪಾದ್ರೆ, ವಿದ್ಯಾರ್ಥಿಗಳು ಯಾರು ಹಾಕೋ ನಿಟ್ಟಿನಲ್ಲಿ ತಪ್ಪಾದ್ರೆ 4 ಅಂಕಗಳು ಕಟ್ ಆಗ್ಬೇಕು.
ಆ ಕ್ವಶನ್ ಪೇಪರ್ ಒಂದು ಕ್ವಶನ್ಗೆ ಉತ್ತರ ಕಟ್ ಪ್ಲಸ್ 1 ಮಾರ್ಕ್ಸ್, ಒಂದ್ ಪ್ರಶ್ನೆಗೆ 4 ಮಾರ್ಕ್ಸ್ ಪ್ಲಸ್ 1 ಕಟ್ ಮಾಡಿದ್ರೆ 5 ಮಾರ್ಕ್ಸ್ ಕಟ್ ಮಾಡಬೇಕು. ಇವರು 720 ಮಾರ್ಕ್ಸ್ಗೆ 20 ಕೊಡ್ಬೇಕು, 715 ಕೊಡ್ಬೇಕು, 16 ಕೊಡ್ಬೇಕು. 18, 718, 19 ಹೆಂಗ್ ಕೊಡ್ತೀರಾ ನೀವು? ಇದು ಟೆಕ್ನಿಕಲಿ ಇಂಪಾಸಿಬಲ್. ಯಾಕಂದ್ರೆ ಇದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್. ಇದು ಆರ್ ಮಾರ್ಕ್ಸ್ ತಗೋಬೇಕು ಇಲ್ಲ ತಗೋಬಾರ್ದು. ಇದು ಹೈಲಿ ಅನ್ಡೆಮೊಕ್ರೆಟಿಕ್ ಆದಂತ ಫುಲ್ಲು ಏನಂತಾರೆ ಬಹಳ ದೊಡ್ಡ ಮಟ್ಟದಲ್ಲಿ ಹಗರಣಗಳ ಗೂಡಾಗಿ ನಿಂತಿದೆ ಸ್ನೇಹಿತರೆ. ಅಷ್ಟೇ ಅಲ್ಲ, ಇಡೀ ನೀಟ್ ಅನ್ನೋದೇ ಒಂದು ದೊಡ್ಡ ಮಾಫಿಯಾ ಆಗಿದೆ. ಈ ಮಾಫಿಯಾದಲ್ಲಿ ಲಕ್ಷಾಂತರ ಕೋಟ್ಯಾಂತರ ಜನ ವಿದ್ಯಾರ್ಥಿಗಳು ಇವಾಗ ಎಕ್ಸಾಮ್ ಬರಿಬೇಕು, ದುಡ್ಡು ಸುರಿಬೇಕು. ಈಗ ಮತ್ತೆ ಅಡ್ಮಿಷನ್ ಮಾಡಕ್ ಹೋದ್ರೆ 40 ಲಕ್ಷ, 50 ಲಕ್ಷ, 60 ಲಕ್ಷ ರೂಪಾಯಿ ಫೀಸ್ ಕಟ್ಟಬೇಕು. ಇದು ಬಹಳ ದೊಡ್ಡ ಮೋಸ ನಡೀತಿದೆ ಇದರಲ್ಲಿ. ಇದು ಬರೀ ಉತ್ತರ ಕರ್ನಾಟಕದಲ್ಲಿ ಮಾತ್ರ ನಮಗ್ ಬರ್ತಾ ಇಲ್ಲ, ಇಡೀ ದೇಶದಾದ್ಯಂತ ಇದು ಹಗರಣ ನಡೀತಾ ಇದೆ. ಅಷ್ಟೇ ಅಲ್ಲ ಸ್ವಾಮಿ, 14ನೇ ತಾರೀಕು ರಿಸಲ್ಟ್ ಅನೌನ್ಸ್ ಮಾಡ್ಬೇಕಾಗಿತ್ತು. ಅಂದ್ರೆ ಈಗ ಬರೋಣ 14ನೇ ತಾರೀಕಿಗೂ ನೀವು 4ನೇ ತಾರೀಕಿಗೆ ಯಾಕೆ ರಿಸಲ್ಟ್ ಅನೌನ್ಸ್ ಮಾಡಿದ್ರಿ? This is a very big question. ಯಾಕೆಂದ್ರೆ ಅವತ್ತಿನ ದಿನ ಇಡೀ MP ಸೀಟ್ಗಳ ರಿಸಲ್ಟ್ ಅನೌನ್ಸ್ ಆಗೋದಿತ್ತು. ಇಡೀ ದೇಶದಲ್ಲಿ ಲೋಕಸಭೆ ಅನೌನ್ಸ್, ಲೋಕಸಭಾ ಚುನಾವಣೆದು ರಿಸಲ್ಟ್ ಅನೌನ್ಸ್ ಆಗೋದಿತ್ತು. ನೀವು ರಿಸಲ್ಟ್ ದಿನನೇ ಯಾಕೆ ಬಿಟ್ರಿ? ಹಂಗಾದ್ರೆ ಈ ಹಗರಣನ ಮುಚ್ಚಾಕ್ತಕ್ಕಂಥ ದೊಡ್ಡ ಷಡ್ಯಂತ್ರ ನಡೀತಾ ಇದೆನಾ? ಇದು ಪ್ರಶ್ನೆ ಬರ್ತಾ ಇದೆ ಇವತ್ತು. ಇದಕ್ಕೆ ಉತ್ತರ ಕೊಡಬೇಕು. ಆಮೇಲೆ ಅಷ್ಟೇ ಅಲ್ಲ, ಇದಕ್ಕೆ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿಗೆ ಇವರು ಪರ್ಮಿಟ್ ಮಾಡಿದ್ದಾರೆ. ಅದು ಪ್ರೈವೇಟ್ ಏಜೆನ್ಸಿ ಅದು ಸ್ವಾಮಿ. ಇಡೀ ದೇಶದ ಸರ್ಕಾರ ನಡೆಸ್ಬೇಕಂತ ಈ ಎಂಟ್ರೆನ್ಸ್ ಎಕ್ಸಾಮ್ಗಳನ್ನ ನೀವು ಪ್ರೈವೇಟ್ ದವ್ರಿಗೆ ಕೊಟ್ರೆ ಅವರೇನು ಸೇವೆ ಮಾಡ್ತಾರೆ? ಅವರು ತಮ್ಮ ಲಾಭ ಮಾಡ್ಕೊಳ್ಳಕ್ಕೆ ಬರ್ತಾರೆ ಅವರು. ಇಡೀ ಕ್ವಶನ್ ಪೇಪರ್ಗಳು ಲೀಕ್ ಔಟ್ ಆಗುತ್ತೆ. ಇದು ದೊಡ್ಡ ದುರಂತ ಆಗಿದೆ ಸ್ನೇಹಿತರೆ. ಇದರ ವಿರುದ್ಧ ತನಿಖೆ ಆಗ್ಬೇಕು, ನ್ಯಾಯಾಂಗ ತನಿಖೆ ಆಗ್ಬೇಕು. ವಿದ್ಯಾರ್ಥಿಗಳು ಸೂಸೈಡ್ ಮಾಡ್ಕೊಡ್ತಾ ಇದ್ದಾರೆ. ಪೇರೆಂಟ್ಸು, ಸ್ಟೂಡೆಂಟ್ಸು ಕಷ್ಟಪಟ್ಟು ತಮ್ಮ ಮಕ್ಕಳನ್ನು ಓದಿಸ್ತಾರೆ. ರ್ಯಾಂಕಿಂಗ್ ಬರಲಿಲ್ಲ ಅಂದ್ರೆ ತಮ್ಮ ಕರಿಯರ್ ಲಾಸ್ ಆಗುತ್ತೆ. ಇದಕ್ಕಾಗಿ ನಾವು ಆಗ್ರಹ ಪಡಿಸ್ತಾ ಇದ್ದೇವೆ, ಈ ಕೂಡಲೇ ನ್ಯಾಯಾಂಗ ತನಿಖೆ ಮಾಡಿ ಯಾರೆಲ್ಲ ತಪ್ಪಿತಸ್ಥರಿದಾರೋ ಇದಕ್ಕೆ ಸರ್ಕಾರದ ಅಧಿಕಾರಿಗಳು, ಸರ್ಕಾರದಲ್ಲಿ MLA, MPಗಳು ಕೂಡ ಅಷ್ಟೇ ಶಾಮೀಲಾಗಿರ್ಬೋದು. ಇದರಲ್ಲಿ ಎಲ್ಲರನ್ನ ತಪ್ಪಿತಸ್ಥರ ಶಿಕ್ಷೆ ಆಗ್ಬೇಕು, ನ್ಯಾಯಾಂಗ ತನಿಖೆ ಆಗಿ ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಗ್ಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. AIDSO Hanumanth SH, Karnataka ರಾಜ್ಯ ಸಮಿತಿ ಉಪಾಧ್ಯಕ್ಷರು.